ಇವತ್ತು ನನಗೆ 78 ವರ್ಷ. ಈ ದಿನ ನಾನು ಹೋರಾಟ ಮಾಡ್ತಾ ಇದ್ದೇನೆ.
ಇದು ಸಮಾಜದ ಕಣ್ಣು ತೆರೆಸುವಂತ ಕಾರ್ಯಕ್ರಮ ಆಗಿದೆ.
ಸರ್ಕಾರದವರೇ ನಮ್ಮ ರೈತರನ್ನ ಕೆಡಿಸಿದ್ದು ಅಂತ ನಾನು ಗಂಟಾಗೋದು. ಹಾಲು, ಹಣ್ಣು, ತರಕಾರಿ, ಭತ್ತ, ರಾಗಿ, ಇತರೆ ಇತರೆ ವಸ್ತುಗಳೆಲ್ಲ ಸಂಪಾದನೆ ಮಾಡಿ ನಾವು ದೇಶಕ್ಕಾಗಿ ದುಡಿದು ದೇಶದ ಜನ ಆನಂದವಾಗಿರ್ಲಿ ಅಂತ ಹೇಳಿ ನಮ್ಮ ಆಸೆ. ಸರ್ಕಾರದಿಂದ ಒಳ್ಳೆ ಉತ್ತಮವಾದ ಗೊಬ್ಬರ ಬರಬೇಕು. ಕಲ್ತಿ ಗೊಬ್ಬರ ಮಾಡ್ತಾರೆ.
ನಾವೇನ್ ಬೆಳೆ ಬೆಳಿತೀವಿ, ಏನೇ ಬೆಳೆ ಬೆಳೆದ್ರು ರೈತ ಅದಕ್ಕೆ ಎಷ್ಟೋ ಅದಕ್ಕೆ ಬಂಡವಾಳ ಹಾಕ್ತಾನೆ. ಆದ್ರೆ ಮಾರ್ಕೆಟ್ ಬರುವಷ್ಟೊತ್ತಿಗೆ ಅವನು ತುಂಬಾ ಭ್ರಮ ನಿರಸನ ಆಗ್ತಾನೆ. ಇವಾಗ ಎಲೆಕೋಸು ಕೂಡ 70 ಕೆಜಿಗೆ 70 ಪೈಸೆ ಆಗಿದೆ. ಪೈಸೆಗಳಿಗೆ ಇಳಿದಿದ್ದೀವಿ. ನೂರಾರು ರೂಪಾಯಿಗಳಿಗೆ ಹಾಕೋದು ಬಂಡವಾಳ, ಪೈಸೆಗಳು ಎಣಿಸ್ಕೊಳ್ಳೋದು. ಇನ್ನ ರೈತ ಕುಲ ಇರುತ್ತಾ? ರೈತ ಬೆಳೆ ಬೆಳೀತಾನ? ರೈತ ಸಂಕುಲ ನಾಶ ಆದ್ರೆ ಇಡೀ ಪರಿಸರವೇ ನಾಶ.
ರೈತರ ಪರವಾಗಿ ಯಾರು ಕಣ್ಣು ತೆಗೆದು ಏನ್ ಮಾಡ್ತಾ ಇದ್ದಾರೆ, ಅವ್ರ ಕಷ್ಟ ಏನು, ಸುಖ ಏನು ಅಂತ ನೋಡ್ತಕ್ಕಂಥ ಅಧಿಕಾರಿಗಳಾಗ್ಲಿ ಅಥವಾ ಬೇರೆ ಸರ್ಕಾರದವರಾಗ್ಲಿ ನೋಡ್ತಾ ಇಲ್ಲ.
ಆ ಏನೇ ಆ ಹಣ್ಣು ಹಂಪಲು ಮಾರಾಟ ಆಗ್ತಿರೋದು ನೋಡ್ತಾ ಇದ್ರೆ ಖುಷಿ ಬರುತ್ತೆ. ನೋಡಿ, ನಾನು ಕಷ್ಟಕ್ಕೆ ನನ್ನ ಬೆವರಿಗೆ ಬೆಲೆ ಬಂತಲ್ಲ, ಹಣ ಎಣಿಸ್ಕೊಂತಾ ಇದ್ದೀನಲ್ಲ, ನನ್ನ ಜೋಬಿ ಸೇರ್ತಾ ಇದೆಯಲ್ಲ ಅಂತ ಅವ್ನಿಗೆ ಇನ್ನೂ ಮತ್ತಷ್ಟು ಉತ್ತೇಜನ ಆಗ್ತದೆ.
ನಮ್ಮನ್ನ ರೈತರಿಗೆ ಉತ್ತೇಜನ ಕೊಟ್ಟು ಬೆಂಬಲ ಬೆಲೆ ಕೊಟ್ಟು ರೈತರನ್ನು ಕಾಪಾಡಬೇಕು ಅಂತೇಳಿ ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ರೈತ ಸಂಘದಿಂದ ನಾವೆಲ್ಲನೂ ಉತ್ಪತ್ತಿ ಮಾಡೋದಕ್ಕೂ ಕಷ್ಟಪಡೋದಕ್ಕೂ ರೈತರ ಭೂಮಿಗೆ ನಾವು ಏನು ಗೊಬ್ಬರ ಹಾಕ್ತಾ ಇದ್ದೀವಿ, ಆ ಗೊಬ್ಬರ ಸರ್ಕಾರದಿಂದ ಒಳ್ಳೆ ಉತ್ತಮವಾದ ಗೊಬ್ಬರ ಬರಬೇಕು. ಇವ್ರೇನ್ ಮಾಡ್ತಾರೆ ಅಂದ್ರೆ ಕಲ್ತಿ ಗೊಬ್ಬರ ಮಾಡ್ತಾರೆ. ಗೊಬ್ಬರ ಕಲಬೆರಕೆ ಗೊಬ್ಬರ. ಇವರು ಮೆನ್ಯೂರ್ ಕೊಡ್ತಾರಲ್ಲ, ಅದು ಉತ್ತಮವಾದ ಗೊಬ್ಬರ ಕೊಡಬೇಕು.
ಈಗೆಲ್ಲ ರಾಸಾಯನಿಕ ಗೊಬ್ಬರಕ್ಕೆ ನೀವು
ರಾಸಾಯನಿಕ ಗೊಬ್ಬರ ಅದ್ರ ಪ್ರಭಾವನೇ ನಾನು ಮಾತಾಡ್ತಾ ಇರೋದೀಗ. ರಾಸಾಯನಿಕ ಗೊಬ್ಬರದಲ್ಲಿ ಮೇನ್ ಬೇಕಾದ ಅಂಶಗಳು ಅದರಲ್ಲಿ ಆಗ್ತಾ ಇಲ್ಲ.
ರೈಟ್.
ಅದನ್ನ ಹಾಕಿ ರೈತರಿಗೆ ಅನುಕೂಲ ಮಾಡಬೇಕು. ಮತ್ತೊಂದೇನಂದ್ರೆ ರೈತರಿಗೆ ನೀರಿನ ಸಹಾಯ ಮಾಡಬೇಕು. ಮೇಯ್ನು ನೀರಿನ ಸಹಾಯ ಇದ್ದರೆ ರೈತ ಕಷ್ಟಪಟ್ಟು ಬೆಳೆ ಬೆಳೆದು ಇಡೀ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ ಇವತ್ತು ಸುಖವಾಗಿ ಆನಂದವಾಗಿರ್ಬೋದು. ಅದನ್ನ ಈ ನಮ್ಮ ಸರ್ಕಾರದಲ್ಲಿ ಅವರು ಏನು ಬೇಕೋ ಅದು ಮಾಡ್ತಾ ಇದ್ದಾರೆ. ಆಗಲಿ, ರೈತರ ಪರವಾಗಿ ಯಾರು ಕಣ್ಣು ತೆಗೆದು ಏನು ಮಾಡ್ತಾ ಇದ್ದಾರೆ, ಅವ್ರ ಕಷ್ಟ ಏನು ಸುಖ ಏನು ಅಂತ ನೋಡ್ತಕ್ಕಂಥ ಅಧಿಕಾರಿಗಳಾಗಲಿ ಅಥವಾ ಬೇರೆ ಸರ್ಕಾರದವರಾಗಲಿ ನೋಡ್ತಾ ಇಲ್ಲ. ಅದು ರೈತರಿಗೆ ತುಂಬ ನೋವಾಗ್ತಕ್ಕಂಥ ವಿಷಯ. ಹಾಲು, ಹಣ್ಣು, ತರಕಾರಿ, ಭತ್ತ, ರಾಗಿ, ಇತರೆ ಇತರೆ ವಸ್ತುಗಳೆಲ್ಲ ಸಂಪಾದನೆ ಮಾಡಿ ನಾವು ದೇಶಕ್ಕಾಗಿ ದುಡಿದು ದೇಶದ ಜನ ಆನಂದವಾಗಿರಲಿ ಅಂತೇಳಿ ನಮ್ಮ ಆಸೆ. ಅದು ಈ ಸರ್ಕಾರದವರು ಬೇಕಾದ ಸೌಲಭ್ಯ ರೈತರಿಗೆ ಕೊಟ್ಟರೆ ಹಾಲು ಅನ್ನ ಅಂಪ ಇನ್ನೂ ಕಡಿಮೆ ದರದಲ್ಲಿ ನಾವು ಮಾರಿ ಅವ್ರಿಗೆ ಅನ್ನ ಹಾಕಿ ನಾವು ಅವರು ಅಣ್ಣ ತಮ್ಮಂದ್ರಂತೆ ಆನಂದವಾಗಿ ದೇಶದಲ್ಲಿಯೇ ಸುಖವಾಗಿರ್ತಕ್ಕಂಥ ಒಬ್ಬ ರೈತರ ಹಿತದೃಷ್ಟಿಯಿಂದ ನಾನು ಈ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಸರ್ಕಾರದವರು ದಯವಿಟ್ಟು ಏನು ನಮ್ಗೆ ರೈತರಿಗೆ ಸಹಾಯ ಮಾಡಬೇಕು, ನಮ್ಮನ್ನು ರೈತರಿಗೆ ಉತ್ತೇಜನ ಕೊಟ್ಟು ಬೆಂಬಲ ಬೆಲೆ ಕೊಟ್ಟು ರೈತರನ್ನು ಕಾಪಾಡಬೇಕು ಅಂತೇಳಿ ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಡ್ತಾ ಇದ್ದೀನಿ.
ಸರ್, ಒಂದ್ ಮಾತು ಹೇಳಿದ್ರಿ ನೀವು, ಕಲಬೆರಕೆ ಕೃಷಿ, ಇದು ಕಲಬೆರಕೆ ಗೊಬ್ಬರ ಕೊಡ್ತಾ ಇದ್ದಾರೆ ಕೊಡೋ ರಾಸಾಯನಿಕ ಗೊಬ್ಬರದಲ್ಲಿ ಅಂತ ಹೇಳಿದ್ರಿ.
ಅಮ್ಮ, ಹೌದು,
ನೀವು ಅನುಭವಿ ಕೃಷಿಕರು ಸರ್, ತುಂಬಾ ವಯಸ್ಸಾಗಿದೆ ನಿಮ್ಗೆ, ತುಂಬಾ ಈ ಕೃಷಿಯಲ್ಲಿ ನೀವು ಪಳಗಿದ್ದೀರಾ. ನಾನ್ ನಿಮ್ಗೊಂದ್ ಪ್ರಶ್ನೆ ಕೇಳ್ತೀನಿ, ಸಾವಯವ ಕೃಷಿ ಯಾಕೆ ಮಾಡಬಾರ್ದು ನಮ್ ರೈತರು?
ಸಾವಯವ ಕೃಷಿ ಮಾಡೋದಕ್ಕೆ ರೈತರಿಗೆ ಮಳೆ ಅನುಕೂಲ ಇರಬೇಕು. ನಾವು ಮೊದಲು ನಮ್ಮ ಕಾಲದಲ್ಲಿ ನಾವು ಅದನ್ನೇ ಬೆಳೀತಾ ಇದ್ದಿದ್ದು, ಈ ಬೆಳೆ ಬೆಳೀತಾ ಇರಲಿಲ್ಲ. ಆವಾಗ ಸರ್ಕಾರದವ್ರು ಏನ್ ಮಾಡಿದ್ರು, ಆ ಬೇರೆ ಬೆಳೆ ಬಂದ್ರೆ, ಬೇರೆ ದೇಶದ ಬೆಳೆ ಬಂದ್ರೆ ನಾವು ಇನ್ನೂ ಹೆಚ್ಚಿಗೆ ಉತ್ಪತ್ತಿ ಮಾಡ್ಬೋದು, ಅದರಿಂದ ನಾವು ರೈತರಿಗೆ ಸಹಾಯ ಮಾಡ್ಬೋದು, ಉತ್ಪತ್ತಿ ಜಾಸ್ತಿ ಆಗ್ತೈತೆ, ಹಣ ಜಾಸ್ತಿ ಬರ್ತೈತೆ ಅಂತೇಳಿ ಆವಾಗ ಜನಗಳು ಸರ್ಕಾರದವರೇ ನಮ್ಮ ರೈತರನ್ನ ಕೆಡಿಸಿದ್ದು ಅಂತ ನಾನು ಗಂಟಾಗೋಸ ದಾರಿ ತಪ್ಪಿಸಿದ್ದು.
ದಾರಿ ತಪ್ಪಿಸಿದ್ದು.
ನಾವು ಇಲ್ಲದೇ ಇದ್ರೆ ಇವತ್ತಿನ ದಿವಸ ನಾವು ಬೆಳೀತಾ ಇದ್ದಿದ್ದೇ ಅದು. ನಾವು ಆಗಿನ ಕಾಲದಲ್ಲಿ ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ ಮೇಡಮ್. ನಾವು ತಿಂತಕ್ಕಂಥ ಆಹಾರದಲ್ಲಿನೇ ಪುಷ್ಟಿಯಾದ ಆಹಾರ ತಿಂದು, ಹಾಲು ಮೊಸರು ತುಪ್ಪ ತಿಂದು ಗಟ್ಟಿಯಾಗಿದ್ದೇವೆ. ಇವತ್ತು ನನಗೆ 78 ವರ್ಷ. ಈ ದಿನ ನಾನು ಹೋರಾಟ ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣ ತಮ್ಮಂದ್ರಲ್ಲಿ ಇವರು ನಮಗೆ ದೊಡ್ಡ, ಆಮೇಲೆ ನಮ್ಮ ಲೋಕೇಶ್ ಗೌಡ ಅಂತ ಇದ್ದಾರೆ. ನಾವೆಲ್ಲ ಇವ್ರ ಹಿಂದೆ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಇವರಿಂದ ನಾವು ಹೋರಾಟ ಮಾಡ್ತಾ ಇರೋದು. ಅವರೇ ರೈತ ಸಂಘಕ್ಕೆ ಯಜಮಾನರು, ನಮ್ಗೆಲ್ಲ ಕರ್ಕೊಂಬರೋದು, ನಮ್ಗೆ ಎಲ್ಲಿಗೆ ಹೋಗ್ಬೇಕಾದ್ರು ನೋಡ್ತಾ ಇರೋದು. ಅವ್ರ ಪರವಾಗಿ ನಾವು ಈ ರೀತಿ ಇವತ್ತು ಮಾತಾಡ್ತಾ ಇದ್ದೀವಿ. ಸರ್ಕಾರಕ್ಕೂ ನಿಮಗೂ ನನ್ನ ವಂದನೆಗಳು.
ಧನ್ಯವಾದ ಸರ್. ಅಧ್ಯಕ್ಷರು ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ನಿಮ್ಮ ಹೆಸರು?
ನಮಸ್ತೆ. ಲಕ್ಷ್ಮೀನಾರಾಯಣ್ ಅಂತ.
ಓಕೆ, ಈ ರೀತಿಯಾದಂತಹ ಹೋರಾಟವನ್ನ ಕೈಗೊಳ್ಬೇಕು ಅಂತ ಹೇಳಿ ಯಾಕೆ ಅನಿಸ್ತು?
ನಮ್ದು ಮಂಚೂರು.
ಅಂದ್ರೆ ಇಷ್ಟು ದಿನಗಳ ಕಾಲ ಪ್ರತಿಭಟನೆ ಹೋರಾಟ ಅಂತ ಮಾಡ್ತಿದ್ರಿ, ಬಟ್ ಇದೊಂದು ರೀತಿಯಾದಂತಹ ಹೊಸ ಆಯಾಮ ಹೇಗನಿಸ್ತಿದೆ?
ಹೌದು ಹೌದು, ವ್ಯವಸಾಯ ಇದು ನಿಜವಾಗ್ಲೂ ಇದು ಸಮಾಜದ ಕಣ್ಣು ತೆರೆಸುವಂತ ಕಾರ್ಯಕ್ರಮ ಆಗಿದೆ. ಇವತ್ತು ದಿವಸ ನಾವೇನು ಬೆಳೆ ಬೆಳಿತೀವಿ, ಏನೇ ಬೆಳೆ ಬೆಳೆದ್ರೂ ರೈತ ಅದಕ್ಕೆ ಎಷ್ಟೋ ಅದಕ್ಕೆ ಬಂಡವಾಳ ಹಾಕ್ತಾನೆ. ಆದರೆ ಮಾರ್ಕೆಟಿಗೆ ಬರೋ ಅಷ್ಟೊತ್ತಿಗೆ ಅವನು ತುಂಬ ಭ್ರಮನಿರಸನ ಆಗ್ತಾನೆ. ಅವನು ಬೆಳೆ ಬೆಳೆದಿರೋದಕ್ಕೆ ಸರಿಯಾದಂಥ ಅವನು ಹಾಕಿರೋ ಏನು ಆ ಬಂಡವಾಳ ಹಾಕಿರ್ತಾನಲ್ಲ, ಆ ಬಂಡವಾಳ ಬರೋದೇ ಇಲ್ಲ. ಅರ್ಧ ಭಾಗ ಅವನ ಶ್ರಮ ಎಲ್ಲನೂ ಕೊಚ್ಕೊಂಡು ಹೋಗ್ತಾ ಇದೆ. ಏನಿದು ಅನ್ಯಾಯ, ಇದು ಏನಿದು? ನಾವು ಇವಾಗ ನೋಡಿ, ಇವಾಗ ಟೊಮೊಟೊ ನೋಡಿದ್ದೀವಿ, ರಸ್ತೆಗೆ ಸುರಿತಾ ಇರೋದೆಲ್ಲ ನೋಡ್ತಾ ಇದ್ದೀವಿ, ಇವಾಗ ಎಲೆಕೋಸು ನೋಡ್ತಾ ಇದ್ದೀವಿ ಎಲ್ಲ. ಅದು ಇವಾಗ ಎಲೆಕೋಸು ಕೂಡ 70 ಕೆಜಿಗೆ 70 ಪೈಸೆ ಆಗಿದೆ. ಪೈಸೆಗಳಿಗೆ ಇಳಿದಿದ್ದೀವಿ. ನೂರಾರು ರೂಪಾಯಿಗಳಿಗೆ ಹಾಕೋದು ಬಂಡವಾಳ, ಪೈಸೆಗಳು ಎಣಿಸ್ಕೊಳ್ಳೋದು. ಇನ್ನ ರೈತ ಕುಲ ಇರುತ್ತಾ? ರೈತ ಬೆಳೆ ಬೆಳೀತಾನ? ಇವತ್ತು ದಿವಸ ಹಳ್ಳಿಗಳಲ್ಲಿ ಎಲ್ಲಾನು ಪಟ್ಟಣ ಕಡೆ ಬಂದ್ಬಿಡ್ತಾ ಇದ್ದಾರೆ, ಬೇರೆ ಬೇರೆ ಉದ್ಯೋಗ ಹುಡ್ಕೊಂತ ಇದ್ದಾರೆ. ರೈತ ಮಾಡೋರು ಯಾರು? ಹೊಲ ಉತ್ತೋರು ಯಾರು? ಅನ್ನ ಬೆಳೆಯೋರು ಯಾರು? ರೈತ ಸಂಕುಲ ನಾಶ ಆದ್ರೆ ಇಡೀ ಪರಿಸರವೇ ನಾಶ. ಇದು ಒಂದು ದೊಡ್ಡವಾದಂಥ ಜ್ವಲಂತವಾದಂಥ ಒಂದು ಕ್ಲಿಷ್ಟವಾದಂಥ ಪರಿಸ್ಥಿತಿಯಲ್ಲಿ ಇವತ್ತು ದಿವಸ ನಾವೆಲ್ಲನೂ ಅದನ್ನ ಅನುಭವಿಸ್ತಾ ಇದ್ದೀವಿ ಮೇಡಮ್. ಇದನ್ನ ನಾವು ತೊಡೆದಾಕ್ಬೇಕು.
ಈಗ ರೈತರು ಬೇಡಿಕೆಯನ್ನ ಇಟ್ರು, ಅಂದ್ರೆ ತಾಲೂಕಿನಾದ್ಯಂತ ಗ್ರಾಮಗಳಾದ್ಯಂತ ಇಂತಹ ಒಂದು ಹೋರಾಟ ನಡಿಬೇಕು ಅಂತ ಹೇಳಿದ್ರು.
ಹೌದು. ಹೌದು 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 ಹೌದು
ರೈತ ನೇರವಾಗಿ ಮಾರುಕಟ್ಟೆಗೆ ಬರುವಂತ ವ್ಯವಸ್ಥೆ. ಸೊ ಅದ್ರ ಬಗ್ಗೆ ಮುಂದಿನ ನಡೆ ಏನು, ಯಾವ ರೀತಿ ಯೋಜನೆಯನ್ನ ಹಾಕೊಂಡಿದ್ರಿ?
ಹೌದು ಹೌದು. ಈಗಾಗಲೇ ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ರೈತ ಸಂತೆ ಅಂತ ನಾವು ಮಾಡಿದ್ದೀವಿ. ಆ ಪ್ರಯೋಗ ಎಲ್ಲನೂ ಮಾಡಿದ್ದೀವಿ. ಅಭೂತಪೂರ್ವವಾಗಿ ಅದಕ್ಕೆ ಯಶಸ್ಸು ದೊರಕಿದೆ ಮೇಡಮ್, ಅಭೂತಪೂರ್ವವಾಗಿ ದೊರಕಿದೆ. ಆದರೆ ಇದು ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹಬ್ಬಬೇಕು ಅನ್ನುವ ಒಂದು ಒಳ್ಳೆಯ ಉದ್ದೇಶದಿಂದ ಚೊಚ್ಚಲವಾಗಿ ಈ ಒಂದು ಪ್ರಯೋಗ ಇಲ್ಲಿ RR ನಗರದಲ್ಲಿ ನಡೀತಾ ಇರೋದು ನಿಜವಾಗ್ಲೂ ಇದು ನಮಗೆಲ್ಲನೂ ಪುಷ್ಟಿದಾಯಕವಾಗಿದೆ. ಇದು ಯಾವ ರೀತಿಯಾಗಿ ನಾವು ಗ್ರಾಹಕರಿಗೆ ನಾವು ಸಮೀಪ ಆಗಬೇಕು, ಗ್ರಾಹಕರ ಮಧ್ಯೆ ಮತ್ತು ಬೆಳೆಗಾರನ ಮಧ್ಯೆ ಯಾವ ತರ ಒಂದು ಸಂಬಂಧ ಬೆಳಿಬೇಕು. ಇನ್ನೊಂದೇನಂತಂದ್ರೆ ಇವತ್ತು ದಿವಸ ಇದೆಲ್ಲ ಬೆಳಿಗ್ಗೆ ಕಿತ್ಕೊಂಡು ಹಂಗೆ ಫ್ರೆಶ್ ಆಗಿ ತಂದಿರುವಂತಹದ್ದು ಎಲ್ಲ ತರಕಾರಿ ಏನು ತಂದಿದೀವಿ ನಾವು, ಇದೆಲ್ಲಾನು ಫ್ರೆಶ್ ಮಾರ್ಕೆಟಿಗೆ ನಾವು ತಂದಿರ್ತಕ್ಕಂಥದ್ದು. ಈಗಾಗ್ಲೇ ನುಗ್ಗೆಕಾಯಿ ಎಲ್ಲಾನು ಆಗೋಯ್ತು, ಹಸಿ ಕಳ್ಳೆಕಾಯಿ ಎಲ್ಲಾನು ಸೇಲ್ ಆಗ್ತಾ ಇದೆ. ಇದು ಎಲ್ಲ ಈ ಪರಂಗಿಕಾಯಿ ಅಂತೂ ಅರ್ಧಕ್ಕರ್ಧ ಇದೆಲ್ಲಾನು ಸೇಲ್ ಆಗ್ಬಿಟ್ಟಿದೆ. ಈ ತರ ಒಂಥರ ನಮಗೆ ಆಶ್ಚರ್ಯ ಆಗುತ್ತದೆ, ಎಷ್ಟು ಚೆನ್ನಾಗಿ ಇದು ಮಾರಾಟ ಆಗ್ತಾ ಇದೆ ಅಂತ.
ಅಲ್ಲ ಸರ್, ಈಗ ಗ್ರಾಹಕರಿಗೂ ಒಂದು ಖುಷಿ ಆಗತ್ತೆ ನೋಡಿ.
ಹೌದೌದು ಹೌದು ಹೌದು
ಆಗ್ಲೇ ಅವ್ರು ಹೇಳಿದ್ರು, ಈಗ ಮಧ್ಯವರ್ತಿಗಳು ನಮ್ಗೆ 10 ರೂಪಾಯಿ ಕೊಟ್ಟು ತಾವು 40 ರೂಪಾಯಿಗೆ ಮಾರ್ತಿದ್ರು, ಅಲ್ಲಿ ಗ್ರಾಹಕರಿಗೂ ಹೊರೆ ಆಗ್ತಿತ್ತು.
ಹೌದು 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 ಮೇಡಮ್, ಹೌದು ಹೌದು
ಸೊ ಇಲ್ಲಿ ಏನಂತಂದ್ರೆ ರೈತರು ಒಂದ್ 10 ರೂಪಾಯಿ ನಾವ್ ಎಕ್ಸ್ಟ್ರಾ ತಗೊಂತಿದೀವಿ, 20 ರೂಪಾಯಿಗೆ ನಾವ್ ಕೊಡ್ತಿದೀನಿ ಪರಂಗಿ ಹಣ್ಣನ್ನ, ಗ್ರಾಹಕರಿಗೆ ಅನುಕೂಲ ಆಯ್ತಲ್ಲ, 20 ರೂಪಾಯಿ ಅವ್ರಿಗೂ ಸೇವ್ ಆಯ್ತು, ಆ ಜೇಬಲ್ಲಿ ಇಟ್ಕೊಂಡು ಹೋದ್ರು ಅವ್ರ ಮನೆಗೆ.
ಹೌದು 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 ಮೇಡಮ್. ಇನ್ನೊಂದೇನಂತಂದ್ರೆ ತನ್ನ ಕಣ್ಣು ಮುಂದೆನೆ ತಾನು ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಆಹಾರ, ಏನೇ ಆ ಹಣ್ಣು ಹಂಪಲು ಮಾರಾಟ ಆಗ್ತಿರೋದು ನೋಡ್ತಾ ಇದ್ರೆ ಖುಷಿ ಬರುತ್ತೆ.
ಹಾ, ನಿಜ, ಆನಂದ.
ನೋಡಿ, ನಾನು ಕಷ್ಟಕ್ಕೆ ನನ್ನ ಬೆವರಿಗೆ ಬೆಲೆ ಬಂತಲ್ಲ, ಹಣ ಎಣಿಸ್ಕೊಂತಾ ಇದ್ದೀನಲ್ಲ, ನನ್ನ ಜೋಬಿ ಸೇರ್ತಾ ಇದೆಯಲ್ಲ ಅಂತ ಅವ್ನಿಗೆ ಇನ್ನೂ ಮತ್ತಷ್ಟು ಉತ್ತೇಜನ ಆಗ್ತಾನೆ. ನಮ್ಮ ಹಿರಿಯರು ಹೇಳ್ದಂಗೆ ಉತ್ತೇಜನ ಆಗ್ತಾನೆ, ಮತ್ತೆ ಬೆಳೆಯಕ್ಕೆ ಪ್ರಯತ್ನ ಮಾಡ್ತಾನೆ, ಬೇರೆ ಬೇರೆ ಬೆಳೆಗಳ ಆವಿಷ್ಕಾರಕ್ಕೆ ಅವನು ಕೈ ಹಾಕ್ತಾನೆ. ಈ ತರ ಒಂದು ಹೊಸ ಮನ್ವಂತರ ಒಂದು ಸೃಷ್ಟಿ ಆಗ್ತಾ ಇರೋದು ನಿಜವಾಗ್ಲೂ ಒಂದು ತರ ಹೆಮ್ಮೆ ಪಡುವಂತ ವಿಚಾರ ಆಗಿದೆ ಮೇಡಮ್.
ಓಕೆ. ಓಕೆ, ಈಗ ಮೊನ್ನೆ ಟೊಮೆಟೊನ ರೈತರು ತೂರಿರೋದನ್ನ ನೋಡಿ.
ಹೌದೌದು. ಹೌದೌದು, ರಸ್ತೆಗೆ ಸುರಿದಿದ್ದಾರೆ ಮೊನ್ನೆ ಟ್ರ್ಯಾಕ್ಟರ್ನಲ್ಲಿ.
ಆ ರೀತಿಯಾದಂತ ಹೋರಾಟವನ್ನ ಮಾಡಿದ್ರಿ.
ಹೌದು ಹೌದು ಹೌದು.
ಈ ರೀತಿಯಾದಂತ ಹೋರಾಟ ಮಾಡೋದ್ರಿಂದ ಗ್ರಾಹಕರಿಗೂ ಅನುಕೂಲ, ನಮ್ಮ ರೈತ ಬಾಂಧವರಿಗೂ ಅನುಕೂಲ.
ಹೌದು. ಹೌದು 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 ಮೇಡಮ್.
ಈ ರೀತಿಯಾದಂತ ಯೋಜನೆಗಳು ಹೀಗೆ ನಡೀಲಿ, ಯಶಸ್ವಿ ಆಗ್ಲಿ ನಿಮ್ಮ ಈ ರೀತಿಯಾದಂತ ಹೋರಾಟಗಳು ಅಂತ.
ಹೌದು. ಹೌದು ಹೌದು. ಹೌದು ಮೇಡಮ್, ಹೌದು ಮೇಡಮ್. ಯಾಕಂತಂದ್ರೆ ಇವಾಗ ಗ್ರಾಹಕ ಸಿಗ್ದಿರೋದಕ್ಕೇನೆ ನಾವು ರಸ್ತೆಗೆ ಸುರಿತಾ ಇರೋಂಥ ಪ್ರಸಂಗ ಬಂದಿತ್ತು. ಗ್ರಾಹಕನ ಇವತ್ತು ದಿವಸ ನಾವೇ ಅವರ ಹತ್ರಕ್ಕೆ ನಾವು ಹೋಗ್ತಾ ಇದೀವಿ ಅಂತ ಒಂದು ಪ್ರಸಂಗ ಬಂದಾಗ ಅನ್ನವನ್ನ ಚೆಲ್ಲುವಂತ ಒಂದು ವಿಪರೀತ ಒಂದು ಘಟ್ಟವನ್ನ ತಲುಪೋದು ಅದು ತಡೆಯುವಂತ ಕ್ರಮ ಆಗುತ್ತೆ. ಅನ್ನ ಬೆಳಿಬೇಕು, ಅನ್ನ ಹಂಚ್ಬೇಕು, ಅನ್ನ ಗ್ರಾಹಕರಿಗೆ ಅಂದಬೇಕು, ಅವ್ರಿಗೆ ಒಳ್ಳೆ ತಾಜಾತನವಾಗಿ ಆ ಹಣ್ಣು ಅದು ಏನೇ ಆಗಲಿ ತರಕಾರಿ ಆಗಲಿ ಅವರ ಮನೆಗಳಿಗೆ ಮುಟ್ಟುವಂತ ವ್ಯವಸ್ಥೆ ಅದು ನಾವು ಮಾಡುವಂತ ಒಂದು ಹೊಸ ವಿಧಾನವನ್ನ ನಾವೇ ಉಟ್ಕೊಳ್ತಾ ಇದೀವಿ ಮೇಡಮ್. ಇದು thank you, ಧನ್ಯವಾದ ಮೇಡಮ್.